ಪ್ರೀತಿಯ ವೀಕ್ಷಕರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಕಳೆದ ವಾರದಲ್ಲಿ ನಾವು ಕೇಳಿದ ಹಾಗೆ ಯೋಸೇಫನಿಗೆ ಶೋಧನೆಗಳಿಗೆ ಒಳಗಾಗುವುದಕ್ಕೆ ಅನೇಕ ಒತ್ತಡಗಳಿದ್ದವು. ಆದರೆ ಅವನು ಅವೆಲ್ಲವುಗಳನ್ನು ಜಯಿಸಿದನು. ನಾವು ಸಹ ನಮ್ಮ ಜೀವನದಲ್ಲಿ ಅನೇಕ ಬಾರಿ ಶೋಧನೆಗಳಿಗೆ ಒಳಗಾಗುವುದಕ್ಕೆ ಅನೇಕ ಒತ್ತಡಗಳನ್ನು ಎದುರಿಸುತ್ತೇವೆ. ಆದರೆ ನಮ್ಮಲ್ಲಿ ದೃಢ ಮನಸ್ಸಿರಬೇಕು ಆ ಶೋಧನೆಗಳನ್ನು ಎದುರಿಸುವಲ್ಲಿ. ಆಗ ದೇವರಾತ್ಮನು ನಮಗೆ ಖಂಡಿತವಾಗಿಯೂ ಸಹಾಯ ಮಾಡುವನು. ಆ ಶೋಧನೆಗಳನ್ನು ನಾವು ಗೆಲ್ಲುವೆವು. ಈಗ ವಾಕ್ಯವನ್ನು ಕೇಳುವ ಮೊದಲು ಒಂದು ಹಾಡನ್ನು ಕೇಳೋಣ.
Can you wonder at the people being envious when they see that they're as happy as can be? For the glory of the Lord is all around us. We are as happy as the birds upon the tree. Hallelujah, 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 for my sins are all forgiven. Very precious is Jesus, and my heart's a little hallelujah. ದೇವ ಭಕ್ತಿಯಲ್ಲಿ ಬರುವ ಕ್ರೈಸ್ತರೆಲ್ಲ ವಾಕ್ಯ ದಿನ ದಿನ ಓದುತ್ತಿರುವರು. ಆರಿಕೆಯ ಮಾಡಿ ತಮ್ಮ ಪಾಪವೆಲ್ಲ ಪಾಪ ಪರಿಹಾರವನ್ನು ಹೊಂದುವರು. Hallelujah, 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 ಅಲ್ಲಿ ಪ್ರೀತಿ ಐಕ್ಯವು. ಅನ್ಯರಾಗ ಕ್ರೈಸ್ತರ ಚಂದ ನೋಡಿ ಕ್ರಿಸ್ತ ಗಡ್ಡ ಬೀಳುವರು. Can you wonder at the people being envious when they see that they're as happy as can be? For the glory of the Lord is all around us. We are as happy as the birds upon the tree. Hallelujah, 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 for my sins are all forgiven. Very precious is Jesus, and my heart's a little hallelujah.
ದೇವರ ವಾಕ್ಯದ ಭಾಗವನ್ನು ಓದ್ತೇನೆ. ಅದು ಆದಿಕಾಂಡ ಮೂವತ್ತೊಂಬತ್ತು ಮೂರರಿಂದ ಆರು ವಚನಗಳು. ಬರೆಯಲ್ಪಟ್ಟ ದೇವರ ವಾಕ್ಯವನ್ನು ಕೇಳಿರಿ. ಯೆಹೋವನು ಯೋಸೇಫನ ಸಂಗಡವಿದ್ದು ಅವನು ಮಾಡುವ ಕೆಲಸವನ್ನೆಲ್ಲ ಸಫಲವಾಗುವಂತೆ ಮಾಡುತ್ತಾನೆಂದು ಅವನ ದಣಿಯು ತಿಳಿದು ಅವನ ಮೇಲೆ ದಯೆ ಇಟ್ಟು ಅವನನ್ನು ಸ್ವಂತ ಸೇವಕನನ್ನಾಗಿ ನೇಮಿಸಿಕೊಂಡನು. ಇದಲ್ಲದೆ ಆ ದಣಿಯು ಅವನಿಗೆ ತನ್ನ ಮನೆಯಲ್ಲಿ ಪಾರುಪತ್ಯವನ್ನು ಕೊಟ್ಟು ತನ್ನ ಆಸ್ತಿಯನ್ನೆಲ್ಲ ಅವನ ವಶಕ್ಕೆ ಒಪ್ಪಿಸಿದನು. ಅವನು ಯೋಸೇಫನನ್ನು ತನ್ನ ಮನೆಯ ಮೇಲೆಯೂ ಆಸ್ತಿಯ ಮೇಲೆಯೂ ಅಧ್ಯಕ್ಷನಾಗಿ ಇಟ್ಟಂದಿನಿಂದ ಯೆಹೋವನು ಯೋಸೇಫನ ನಿಮಿತ್ತವಾಗಿ ಆ ಐಗುಪ್ತನ ಮನೆಯನ್ನು ಅಭಿವೃದ್ಧಿಗೆ ತಂದನು. ಮನೆಯಲ್ಲಾಗಲಿ ಹೊಲದಲ್ಲಾಗಲಿ ಅವನಿಗಿದ್ದ ಎಲ್ಲದರ ಮೇಲೆ ಯೆಹೋವನ ಆಶೀರ್ವಾದ ಉಂಟಾಯಿತು. ಅವನು ತನ್ನ ಆಸ್ತಿಯನ್ನೆಲ್ಲ ಯೋಸೇಫನ ವಶಕ್ಕೆ ಒಪ್ಪಿಸಿದನು. ಇವನು ತನ್ನ ಬಳಿಯಲ್ಲೇ ಇದ್ದುದರಿಂದ ತಾನು ತಿನ್ನುವ ಆಹಾರವೊಂದನ್ನೇ ಹೊರತು ಬೇರೆ ಯಾವುದನ್ನೂ ಚಿಂತಿಸಲಿಲ್ಲ. ಇದಲ್ಲದೆ ಯೋಸೇಫನು ರೂಪದಲ್ಲಿಯೂ ಮುಖಭಾವದಲ್ಲಿಯೂ ಸುಂದರನಾಗಿದ್ದನು. ಸುಂದರವಾದ ದೇವರ ವಾಕ್ಯದ ಭಾಗ. ಯೋಸೇಫನ ಜೀವನದಲ್ಲಿ ಕಲಿಯತಕ್ಕಂಥ ಪಾಠಗಳು. ಅದರಲ್ಲಿ ಒಂದು ನಾವು ಕಳೆದ ಸಾರಿ ಧ್ಯಾನ ಮಾಡಿದ್ದು ತಗುತನ. ಇವತ್ತು ನೀನು ನಿನ್ನ ಸೇವೆಯ ಯಾವ ಸೇವೆಯಲ್ಲೇ ಇರು, ಅದರಲ್ಲಿ ನಂಬಿಗಸ್ತನಾಗು. ನೀನು ಯಾವಾಗ ದೇವರನ್ನ ಮುಂದಿಟ್ಟುಕೊಂಡು ನಂಬಿಗಸ್ತನಾಗ್ತೀಯೋ, ದೇವರ ಕೃಪೆ ನಿನ್ನ ಮೇಲೆ ಇರುವುದನ್ನು ನಿನ್ನ ಯಜಮಾನರು ತಿಳಿದುಕೊಳ್ತಾರೆ. ಆದುದರಿಂದ ಯೋಸೇಫನ ಜೀವನದಲ್ಲಿ ಕಲಿಯೋ ಪಾಠ, ನೀನು ನಂಬಿಗಸ್ತನಾಗಿರು. ಪೊಟಿಫರನು ಯೋಸೇಫನನ್ನ ಹಣ ಕೊಟ್ಟು ಕೊಂಡುಕೊಳ್ಳುವುದು, ಮನೆಗೆ ತಗೊಂಬಂದ. ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸವನ್ನು ಕೊಡುವಾಗ ಆತನ ನಂಬಿಗಸ್ತಿಕೆ, ಆತನ ಪ್ರೀತಿಯ ಭಾವನೆ, ಈ ಕಠೋರ ಹೃದಯದಲ್ಲಿದ್ದಂಥ ಪೊಟಿಫರನ ಮನಸ್ಸನ್ನು ಕಂಪ್ಲೀಟಾಗಿ ಅದು ಬದಲಾಯಿಸಿ, ಈತನಲ್ಲಿ ಏನೋ ಇದೆ, ವಿಶೇಷವಾದ ಗುಣಗಳಿಂದ ತುಂಬಿದ ಹುಡುಗ, ಆದುದರಿಂದ ಇವನು ಮಾಡುವ ಕೆಲಸಗಳಲ್ಲೆಲ್ಲ ದೇವರ ಕೃಪೆಯನ್ನು ಕಾಣ್ತಾ ಇದ್ದಾನಲ್ಲ ಎಂದು ತಿಳ್ಕೊಂಡು ಒಂದೊಂದೇ ಪೋಸ್ಟ್ ಅಂತ ನಾವು ಈಗ ಕರೀತೇವೆ, ಒಂದೊಂದೇ ವರ್ಗದ ಸೇವೆ ಆತನಿಗೆ ಒಪ್ಪಿಸ್ತಾನೆ. ಯಾವ ಕೆಲಸವನ್ನು ಕೊಟ್ಟರೂ ಕೂಡ ನಂಬಿಗಸ್ತನಾಗಿಯೇ ದೇವರ ಮುಂದೆ ಆತನು ಕಾಣಿಸಿಕೊಳ್ತಾನೆ, ಪೊಟಿಫರನ ಮುಂದೆ ಕಾಣಿಸಿಕೊಳ್ತಾನೆ. ಆದುದರಿಂದ ದೇವರು ಈತನ ಜೊತೆ ಇದ್ದಾನೆ ಎನ್ನುವ ಸತ್ಯ ಪೊಟಿಫರನಿಗೆ ಗೊತ್ತಾಗ್ತದೆ. ಅಣ್ಣಂದ್ರು ಅಣ್ಣಂದ್ರ ಜೊತೆಯಲ್ಲಿದ್ದರೂ ಅಣ್ಣಂದ್ರಿಗೆ ಗೊತ್ತಾಗಲಿಲ್ಲ.
ದೇವರು ಯೋಸೇಫನ ಜೊತೆಯಲ್ಲಿದ್ದಾನೆ ಅವ್ರಿಗೆ ಗೊತ್ತಾಗಲಿಲ್ಲ. ಯಾಕೆ? ಕೋಪ ಇತ್ತು. ಕೋಪ ಒಬ್ಬನಲ್ಲಿ ಇದ್ದರೆ ಅವನು ನೋಡುವ ದೃಷ್ಟಿಕೋನ ಬೇರೆ, ಹೃದಯ ಕಗ್ಗತ್ತಲಾಗಿರುತ್ತೆ, ಮೈಂಡ್ ಕೆಲಸ ಮಾಡೋದಿಲ್ಲ, ಪದಗಳು ಕಠೋರವಾಗಿ ಕೇಳುಗರಿಗೆ ನೋವನ್ನುಂಟು ಮಾಡ್ತದೆ. ಆದುದರಿಂದ ಹೃದಯ ಶುದ್ಧವಾಗಿ ಇಟ್ಕೊಳ್ಬೇಕು. ಯೋಸೇಫನು ಹೃದಯವನ್ನು ಶುದ್ಧವಾಗಿಟ್ಕೊಂಡು ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸುತ್ತಾ ಯಜಮಾನನು ಹೇಳುವ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಬಂದ. ಇದೇ ಥರದ ವ್ಯಕ್ತಿ ದಾನಿಯೇಲನು. ದಾನಿಯೇಲನು ಆತನು ದಾರ್ಯಾವೆಷನ ಕಾಲ ದಾನಿಯೇಲನನ್ನು ಹಿಡಿದು ಸಿಂಹದ ಗವಿಗೆ ಹಾಕ್ತಾರೆ. ಸಿಂಹದ ಗವಿಗೆ ಹಾಕಿದ ಮೇಲೆ ದಾರ್ಯಾವೆಷ ಬೆಳಗಿನ ಜಾವ ಬಂದು ದಾನಿಯೇಲನನ್ನು ಕರೀತಾನೆ, ದಾನಿಯೇಲನೇ, ನಿನ್ನ ದೇವರು ಸಿಂಹಗಳ ಬಾಯಿಂದ ನಿನ್ನನ್ನು ತಪ್ಪಿಸಿದ್ದಾನೋ ಎಂದು ಕೇಳುವಾಗ ದಾನಿಯೇಲನು ಹೇಳ್ತಾನೆ, ಅರಸನೇ ಚಿರಂಜೀವಿಯಾಗಿರು, ಸಿಂಹಗಳ ಬಾಯಿಯನ್ನು ದೇವರು ಕಟ್ಟಿದ್ದಾನೆ. ದಾರ್ಯಾವೆಷ ಚಕ್ರವರ್ತಿಗೆ ಒಂದು ಅರ್ಥ ಆಯ್ತು ಏನಂದ್ರೆ, ದೇವರು ದಾನಿಯೇಲನ ಜೊತೆಯಲ್ಲಿ ಇದ್ದಾನೆ. ಅದೇ ರೀತಿಯಲ್ಲಿ ಮತ್ತೊಬ್ಬ ಶ್ರೇಷ್ಠನಾದ ಅರಸ ನೆಬೂಕದ್ನೆಚ್ಚರ್, ಅವನು ತಾನೇ ಸಿದ್ಧ ಮಾಡಿದ ಬೆಂಕಿಯ ಹೊಂಡಕ್ಕೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನು ಎತ್ತಿ ಹಾಕ್ಲಿಕ್ಕೆ ಅಪ್ಪಣೆ ಕೊಡ್ತಾನೆ. ಎತ್ತಿ ಹಾಕಿದ ಮೇಲೆ ನೋಡಿದರೆ ಅವರು ಬೆಂಕಿಯಲ್ಲಿ ನಡೀತಾ ಇದ್ರು. ಅವರನ್ನು ಕಟ್ಟಿದಂಥ ಹಗ್ಗಗಳು ಸುಟ್ಟು ಹೋದವು, ಆದರೆ ಅವರ ದೇಹಕ್ಕೆ ಏನೂ ಹಾನಿ ಆಗಲಿಲ್ಲ. ಆದರೆ ನಾಲ್ಕನೇ ಅವನ ಮುಖ ನೋಡ್ತಾನೆ, ದೇವಕುಮಾರನ ಮುಖದ ಹಾಗೆ ಇದೆಯಲ್ಲ ಎನ್ನುವಂಥ ಸತ್ಯ ಗೊತ್ತಾಯಿತು. ಕೂಡಲೇ ಶದ್ರಕ್, ಮೇಷಕ್, ಅಬೇದ್ನೆಗೋ ದೇವರಿಗೆ ಸ್ತೋತ್ರವಾಗಲಿ, ಬೆಂಕಿಯಿಂದ ಹೊರಗೆ ತರಿಸಿ ಅವರನ್ನು ಕಾಪಾಡಿದ ದೇವರನ್ನ ಪರಿಚಯ ಮಾಡಿಕೊಂಡು ದೇವರಿಗೆ ಸ್ತೋತ್ರ ಹೇಳ್ತಾನೆ. ಹಾಗಾದರೆ ಸಾಮಾನ್ಯವಾಗಿ ಜನರು ಹೇಳೋದು, ಒಬ್ಬ ಗ್ರೇಟ್ ಮ್ಯಾನ್ ಅಂತ ಹೇಳುವಂತಹದ್ದು ಅಧಿಕಾರ ಇದ್ದಾಗ, ನೂರಾರು ಜನ ಕೆಲಸ ಮಾಡ್ತಾ ಇದ್ದಾಗ ಅವನಿಗೆ ಗ್ರೇಟ್ ಅಂತ ಕರೀತಾರೆ. ಆದರೆ ಯೇಸು ಸ್ವಾಮಿ ಕೊಟ್ಟಿರುವಂಥ ಗ್ರೇಟ್ ಎನ್ನುವ ಪದ ಯಾವುದು ಗೊತ್ತಾ? ಲೂಕ ಇಪ್ಪತ್ತೆರಡು ಇಪ್ಪತ್ತಾರನೇ ವಚನದಲ್ಲಿ, ನಿಮ್ಮಲ್ಲಿ ಹೆಚ್ಚಿನವನು ಚಿಕ್ಕವನಂತಾಗಬೇಕು, ಮುಖ್ಯಸ್ಥನು ಸೇವಕನಾಗಿರಬೇಕು. ಹಾಗಾದರೆ ನಿನಗೆ ದೊಡ್ಡವನಾಗ್ಲಿಕ್ಕೆ ಇಷ್ಟನಾ? ಸೇವಕನಾಗು. ಇನ್ನೊಂದು ಯೇಸು ಸ್ವಾಮಿ ಹೇಳಿಕೊಟ್ಟಿರುವಂತಹದ್ದು ಯೋಹಾನ ಬರೆದ ಸುವಾರ್ತೆ ಹದಿಮೂರನೇ ಸಂಧಿಯಲ್ಲಿ ಬಹಳ ಸುಂದರವಾದ ಮಾತು. ಅದು ಏನಂತಂದರೆ, ಆತನು ಶಿಷ್ಯರ ಕಾಲುಗಳನ್ನು ತೊಳೆಯುತ್ತಾ ತೊಳೆಯುತ್ತಾ ಹೇಳ್ತಾನೆ, ಗುರುವು ರಕ್ಷಕನಾಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಂತೆ ನೀವು ಕಾಲುಗಳನ್ನು ತೊಳೆಯತಕ್ಕದ್ದು. ಅಂದರೆ ಅರ್ಥ ಏನಂತಂದರೆ, ತಗ್ಗುತನದ ಪಾಠವನ್ನು ನೀನು ಕಲ್ತ್ರೆ ನೀನು ಮೇಲಕ್ಕೆ ಬಂದರೂ ಕೂಡ ನಿನ್ನ ಮೂಲಕ ಅನೇಕರು ದೇವರನ್ನ ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಪೋಟಿಫರ್ನ ಮನೆಯಲ್ಲಿ ಆತನು ಕಂಡದ್ದು ದೇವರನ್ನ ಮುಂದೆ ಇಟ್ಟು ಜೀವಿಸುವಂತಹದ್ದು. ಒಂದು ಸತ್ಯ ಏನಂದ್ರೆ, ನೀನು ತಗ್ಗುತನದ ಪಾಠವನ್ನು ಕಲ್ತ್ರೆ ನಿನ್ನ ಜೋರಾಗಿರುವಂಥ ಬಾಸ್ ಅಥವಾ ಕಠಿಣವಾದ ಬಾಸ್, ಕೆಲವರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಏನಂದರೆ, ನಮ್ಮ ಬಾಸ್ ಭಾಳ ಕಠೋರ, ಕರುಣೆನೇ ಇಲ್ಲ ಅವರಿಗೆ ಎನ್ನುವ ಪದಗಳನ್ನು ಸಾಮಾನ್ಯವಾಗಿ ಕೆಲಸ ಮಾಡುವವರು ಹೇಳ್ತಾರೆ. ಆದರೆ ನಿನ್ನ ಬಾಸಿಗೆ ನೀನು ನಂಬಿಗಸ್ತನಾಗಿರು. ನೀನು ಬಾಸ್ ಆಗುವ ಕಾಲಕ್ಕೆ ನಿನ್ನ ಕೈ ಕೆಳಗೆ ಇರುವವರು ನಿನಗೆ ನಂಬಿಗಸ್ತರಾಗ್ತಾರೆ. ಒಂದು ವೇಳೆ ಗುಣುಗುಟ್ಟುತ್ತಾ, ಶಾಪ ಹಾಕುತ್ತಾ, ಚಾಡಿ ಹೇಳುತ್ತಾ, ನಿನ್ನ ಬಾಸನ್ನ ಹಿಂದ್ಗಡೆ ಅವಹೇಳನೆ ಮಾಡುತ್ತಾ ಬಂದರೆ ಅದೇ ರೀತಿಯ ಪೊಸಿಷನ್ ಮುಂದಿನ ದಿನಗಳಲ್ಲಿ ನಿನಗೆ ಆಗ್ತದೆ. ಆದರೆ ದೇವರ ವಾಕ್ಯದಲ್ಲಿ ಹೀಗೆ ನೋಡ್ತೇವೆ, ದೇವರು ಯೋಸೇಫನ ಜೊತೆಲಿದ್ದ, ಒಂದೊಂದೇ ಹಂತಗಳನ್ನು ಏರುತ್ತಾ ಏರುತ್ತಾ ಮೇಲಕ್ಕೆ ಬಂದ, ಕೊನೆಗೆ ಎಲ್ಲ ಅಧಿಕಾರ ಆತನಿಗೆ ಕೊಡಲ್ಪಡ್ತು. ನೀನು ಕೂಡ ದೇವರನ್ನು ಮೆಚ್ಚಿಸು, ದೇವರು ನಿನ್ನನ್ನು ಮೇಲಕ್ಕೆ ತರ್ತಾನೆ. ಪ್ರಾರ್ಥನೆ ಮಾಡೋಣ. ಕರ್ತನೆ, ನಂಬಿಗಸ್ತನೆ, ಯೋಸೇಫನಂತೆ ನಾವು ಪಾಠಗಳನ್ನು ಕಲಿತು ನಿನ್ನನ್ನು ಮುಂದೆ ಇಟ್ಟು ಜೀವಿಸಲು ನಮಗೆ ಕಲಿಸು. ನಾವು ತಗ್ಗುತನದ ಪಾಠವನ್ನು ಮತ್ತು ಸೇವೆಯ ಮನೋಭಾವನೆಯ ಪಾಠವನ್ನು ಕಲಿಯುತ್ತಾ ಬರುವಂತೆ ನಮಗೆ ಶಕ್ತಿ ಕೊಡು. ಯಾರನ್ನು ದ್ವೇಷಿಸದೆ, ಯಾರ ಮೇಲೆಯೂ ಚಾಡಿ ಹೇಳದೆ, ದೇವರನ್ನ ಮೆಚ್ಚಿಸುತ್ತಾ ಕೊಟ್ಟಿರುವ ಕೆಲಸಗಳನ್ನು ಮಾಡಿ ಪೂರೈಸಲು ಶಕ್ತಿ ಕೊಡು. ಈ ಮೂಲಕ ನಿನ್ನನ್ನು ಮಹಿಮೆ ಪಡಿಸುವ ಕೃಪೆ ನಮ್ಮದಾಗಲಿ. ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡಿಕೊಂಡಿದ್ದೇವೆ ತಂದೆಯೇ, ಆಮೇನ್.
ಪ್ರಿಯರೇ, ನಮಗೆ ಶೋಧನೆಗಳ ಮೇಲೆ ಜಯ ಹೊಂದಲು ದೃಢ ಮನಸ್ಸಿರಬೇಕು. ನಮಗೆ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಹಾಗೂ ಲಿಮಿಟ್ಸ್ ಸರಿಯಾಗಿ ಗೊತ್ತಿರಬೇಕು. ಶೋಧನೆಗೆ ಒಳಗಾಗುವುದಕ್ಕೆ ಆಸ್ಪದ ಮಾಡುವ ವ್ಯಕ್ತಿ, ಸನ್ನಿವೇಶ, ವಸ್ತುಗಳಿಂದ ನಾವು ದೂರ ಹೋಗಬೇಕು. ಆಗ ನಾವು ಶೋಧನೆಗಳ ಮೇಲೆ ಜಯ ಹೊಂದುತ್ತೇವೆ. ನಿಮ್ಮಲ್ಲಿ ಪ್ರಶ್ನೆಗಳು ಹಾಗೂ ಪ್ರಾರ್ಥನಾ ಮನವಿಗಳಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆಯು ಅದು ನಿಮ್ಮ ಸ್ಕ್ರೀನ್ನ ಮೇಲೆ ಅದೇ. ನಮಸ್ಕಾರ.